ಇದು ನೋಡಿ, ಡಿಫ್ರೆಂಟ್ ಆಗಿದೆ ಅಲ್ವಾ? ಇದು ಚಪಾತಿನೂ ಅಲ್ಲ, ರೋಲು ಅಲ್ಲ, ಆ ಥರ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸುಮಾರು ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಚಮಚ ಮೆಣಸಿನ ಪುಡಿ, ಹಸಿಮೆಣ್ಸಿನ ಪುಡಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಧನಿಯಾ ಪುಡಿ, ಮತ್ತು ಸ್ವಲ್ಪ ಎಳ್ಳು, ಮತ್ತು ಸ್ವಲ್ಪ ಕಲಸೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದೆಲ್ಲ ಮೊದಲು ಡ್ರೈಯಾಗಿ ಕಲಿಸ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಮತ್ತು ನೀರು ಹಾಕಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು, ಉಪ್ಪು ಹೆಚ್ಚು ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಡಿಫ್ರೆಂಟ್ ಪದಾರ್ಥ ಅಂದರೆ ಇದು ಅರ್ಧ ಸೇಬನ್ನು ತುರಿದ್ಬಿಟ್ಟು ಹಾಕ್ತೀನಿ. ಇದು ಬೇಡದೇ ಇರೋರು ಸೋರೆಕಾಯಿ ಅಥವಾ ಸೀಮೆ ಬದನೆಕಾಯಿ ಹಾಕ್ಕೋಬಹುದು. ಈಗ ತುರಿದಿರೋ ಸೇಬನ್ನು ಇದಕ್ಕೆ ಹಾಕ್ಕೊಂಡು ಮೊದಲು ನೀರು ಹಾಕ್ದಲೇ ಹಾಗೆ ಕಲಸಿಟ್ಬಿಡಬೇಕು. ಆಮೇಲೆ ಇದ್ರ ತೇವ ಎಲ್ಲ ಹಿಟ್ಟಿಗೆ ಬಿಟ್ಕೊಂಡಿರುತ್ತೆ. ಆವಾಗ ಎಷ್ಟು ಹಿಡ್ಸುತ್ತೋ ನೀರು ನೋಡಿ ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕಷ್ಟೆ. ಇದು ಕೆನೆ ತೆಗೆದು ಅದಕ್ಕೊಂದು ಸ್ವಲ್ಪ ಮೊಸರು ಹಾಕಿ ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ. ಅದನ್ನು ಇವಾಗ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬೀಟ್ ಮಾಡ್ಕೊಳ್ತೀನಿ. ಬರೀ ಕೆನೆ ಇಟ್ಟಿದ್ರೂ ಕೂಡ ತೊಂದರೆ ಇಲ್ಲ, ಇದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಷ್ಟೆ. ಈ ಥರ ಇಷ್ಟು ಚಮಚದಲ್ಲಿ ಹೊಂದಿಸ್ಕೊಂಡು ಕಲಿಸ್ಕೊಂಡ್ರೆ ಸಾಕು. ಬೀಟ್ ಮಾಡ್ದಂಗೆ ಬೆಣ್ಣೆ ಬರೋದೇನು ಬೇಡ, ಹಚ್ಚೋಕ್ಕೆ ಸುಲಭವಾಗಿರೋ ಹಂಗೆ ಅಷ್ಟೇ. ಇವಾಗ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಇವಾಗ ಈಗ ಸಣ್ಣಗೆ ಹೆಚ್ಚಿರೋ, ತೆಳ್ಳಗೆ ಹೆಚ್ಚಿರೋಂಥ ಒಂದು ಈರುಳ್ಳಿನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಉರಿ ಜಾಸ್ತಿನಲ್ಲಿ ಬೇಗ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಬಣ್ಣ ಬದಲಾಗಲಿ, ಇಷ್ಟು ಆದರೆ ಸಾಕು. ಇವಾಗ ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಒಂದೆರಡು ಸುತ್ತು ಹುರಿದು ಇಟ್ಕೋಬೇಕು. ಕೆಂಪು ಕ್ಯಾಪ್ಸಿಕಮ್ಮು ಬಣ್ಣದ್ದಿದ್ದರೆ ಅದನ್ನು ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ತುಂಬ ಸಣ್ಣದು ಟೊಮೆಟೊ ಬಣ್ಣಕ್ಕೋಸ್ಕರ ಸ್ವಲ್ಪ ಒಂದು ನಾಲ್ಕು ಹೋಳು ಹಾಕ್ತಾಯಿದ್ದೀನಿ. ಒಂದು ಸುತ್ತು ಕಲಸಿ ಉಪ್ಪು ಚೆನ್ನಾಗಿ ಅದಕ್ಕೆಲ್ಲ ಹಿಡಿದ ಮೇಲೆ ಆರಿಸ್ಬೇಕು ಅದು. ಇವಾಗ ಇದು ಆಗಿದೆ, ಸ್ವಲ್ಪ ಹೊತ್ತಾಗಿದೆ. ಈಗ ಇದೆಲ್ಲ ಈ ಥರ ತೇವ ಆಗಿರುತ್ತೆ. ಇವಾಗ ನೀರು ಹಾಕಿ ಕಲಸೋಣ. ಈ ಥರ ಕಲಿಸ್ಕೊಂಡಿದ್ದೀನಿ. ಈಗ ಉಂಡೆಗಳನ್ನ ಮಾಡ್ಕೊಳ್ತೀನಿ.
ಆದಷ್ಟು ಇದನ್ನು ಸ್ವಲ್ಪ ರೆಕ್ಟಾಂಗಲ್ ಚೌಕಾಕಾರವಾಗಿ ಲಟ್ಟಿಸ್ಕೊಳ್ಳಿ. ಇದನ್ನು ಮಾಮೂಲಿ ಚಪಾತಿ ಥರನೇ ಸುಡಬೇಕು. ಇದು ಸುಟ್ಟಿದ್ದಾಗಿದೆ. ಇದ್ರ ಮೇಲೆ ನಾನು ಕೆನೆದು ಹೇಳದ್ನಲ್ವ, ಮ್ಯಾಶ್ ಮಾಡಿ ಇಟ್ಕೊಂಡಿದ್ದು, ಅಥವಾ ಮಯೋನೀಸ್ ಅಥವಾ ನಿಮಗೆ ಚೀಸ್ ಪೇಸ್ಟ್ ಬರುತ್ತಲ್ವ, ಅದನ್ನು ಬೇಕಾದರೂ ಇದ್ರ ಮೇಲೆ ಹಚ್ಕೋಬೇಕು, ಹಚ್ಕೋಬೋದು. ಹಚ್ಚಿದ್ದೀನಿ. ತುಂಬ ಬಿಸಿ ಬಿಸಿ ಚಪಾತಿ ಮೇಲೆ ಬೇಡ, ಒಂದು ಸ್ವಲ್ಪ ಆರಿದ್ರೆ ಚೆನ್ನಾಗಿರುತ್ತೆ. ಈ ಥರ ಒಂದು ಸೈಡಲ್ಲಿ ಅಥವಾ ಹೀಗೆ ಪೂರ್ತಿ ಇಟ್ಬಿಟ್ಟು ಇದನ್ನು ಬಿಗಿಯಾಗಿ ಇವಾಗ ಸುತ್ತಬೇಕಾಗತ್ತೆ. ಒಂದು ಕಡೆಯಿಂದ ಈಗ ಬಿಗಿಯಾಗಿ ಪ್ರೆಸ್ ಮಾಡಿ ಮಾಡಿ ಸುತ್ತಬೇಕು ಈ ಥರ. ಹೀಗೆ ಪ್ರೆಸ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕಟ್ ಮಾಡ್ಬೋದು. ಸ್ವಲ್ಪ ತುಂಬ ಸ್ಟಿಫಾಗಿ ಸುಟ್ಕೋಬಾರ್ದು ಇದನ್ನು, ಮೃದುವಾಗೇ ಇದ್ದರೆ ಚೆನ್ನಾಗಿರುತ್ತೆ. ಹೀಗೆ ಕಟ್ ಮಾಡದೆ ಈ ಥರ ಕೂಡ ಸರ್ವ್ ಮಾಡ್ಕೋಬೋದು, ಫುಲ್ ರೋಲ್ ಹಾಗೆ ಇರೋ ಹಾಗೆ. ಅಥವಾ ಈ ಥರ ಎರಡೇ ಎರಡು ಹೋಳು ಮಾಡಿ ಕೂಡ ಕೊಡಬಹುದು. ಮಕ್ಕಳ ಕೈ ಕೊಟ್ಟರೆ ರೋಲ್ ಮಾಡಿಕೊಂಡು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಕಟ್ ಮಾಡಿ ಕೂಡ ಕೊಡ್ಬೋದು, ಅಥವಾ ಫುಲ್ ರೋಲ್ ಹಾಗೆ ಕೊಡ್ಬೋದು. ನೆಂಚ್ಕೊಳ್ಳೋಕ್ಕೆ ಸಾಸು ಮತ್ತು ಹುಣಸೆಕಾಯಿ ಚಟ್ನಿ, ಮಾಮೂಲಿ ಚಟ್ನಿ ಯಾವ್ದು ಬೇಕೋ ನೆಂಚ್ಕೊಂಡು ತಿನ್ಬಹುದು. ತುಂಬ ಇದು ವಿಶೇಷವಾಗಿ ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮಗೆಲ್ಲ ಹೇಗೆ ಅನಿಸುತ್ತೆ ಅಂತ ನೋಡಿ ಹೇಳಿ.